Hi ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. ಇನ್ನ ನಮ್ಮ India versus England second O D I preview ಕಡೆ ಬಂದ್ರೆ ಫಸ್ಟ್ ಫಸ್ಟ್ ಮ್ಯಾಚ್ ಅಂತೂ ಓ ಡಿ I ಅಂತೂ ಸಖತ್ತಾಗಿತ್ತು. ಅದ್ರೊಳಗ ನಮ್ಮ ಶುಭ್ಮನ್ ಗಿಲ್, ಶ್ರೇಯಸ್ ಅಯ್ಯರ್ ಮಸ್ತಾಗಿ ಆಡಿ ಗೆದ್ರು. ಮತ್ತ ಅವಾಗ ಏನೈತಿ, ಸೀರೀಸ್ ಈಗ ಅದು ಒನ್ ಜೀರೋ ಆಗೈತಿ. ಇನ್ನೇನೈತಿ, ಇವತ್ತೇನೈತಿ ಎರಡನೇ ಓ ಡಿ I match. ಎರಡನೇ ಓ ಡಿ I ಮ್ಯಾಚ್ನಾಗ ಇದು ಒಂಥರ ಸೂಪರ್ ಆಗಿರ್ತೈತಿ ಕಾಂಟೆಸ್ಟ್ ಅಂತ ಹೇಳ್ಬೇಕು. ಎದಕ್ಕೆ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಅವ್ರು ರಿಟರ್ನ್ ಆಗ್ಲತ್ತಾರು. ಹಂಗ ಫಾರ್ಮ್ನಾಗ ಬಂದು ಇವತ್ತೊಂದು ಐವತ್ತ ಹಂಡ್ರೆಡ್ ಹೊಡ್ಲತ್ತ ನಮಗೆಲ್ಲ ಫುಲ್ ಆಸೆ ಐತಿ. ನೋಡ್ಬೇಕು ಅವ್ರು ಹೊಡಿತಾರಲ್ಲ ಅಂತ ಹೇಳಿ. ಇನ್ನ ಈ ಮ್ಯಾಚ್ ಮ್ಯಾಚಿನ ವಿಚಾರಕ್ಕೆ ಬಂದ್ರೆ ಈ ಮ್ಯಾಚ್ ನಡೆದು ಕಟಕ್ನ ಬಾರಾಮತಿ ಸ್ಟೇಡಿಯಂದಾಗ ನಡ್ಲತೈತಿ. ಕಟಕ್ನ ಬಾರಾಮತಿ ಸ್ಟೇಡಿಯಂ ಏನೈತಿ, ನಮ್ಮ ಟೀಮ್ ಇಂಡಿಯಾಕ ಇದು ಒಂಥರ ಫೇವ್ರೇಟ್ ಪಿಚ್ ಅಂತ ಹೇಳ್ಬೇಕು. ಎದಕ್ಕರ ಇಲ್ಲಿ ಬಂದು ನಮ್ಮ ಟೀಮ್ ಇಂಡಿಯಾ ಹೈಯೆಸ್ಟ್ ಸ್ಕೋರ್ ಹೊಡೆದೈತಿ ಓ ಡಿ I ಒಳಗ. ಎಷ್ಟಂದ್ರ ಮುನ್ನೂರ ಎಂಬತ್ತೊಂದು ಹೊಡೆದೈತಿ ಇಂಡಿಯಾ ಈ ಪಿಚ್ನಾಗ. ಒಂಥರ ಗುಡ್ ಪಿಚ್ ಅಂತ ಹೇಳ್ಬೇಕು ಇಂಡಿಯಾ ಟೀಮಿಗೆ. ಸೊ ಮತ್ ಈ ಪಿಚ್ನಾಗ ಏನೈತಿ, ಟಾಸ್ ಆಗಿದ್ರೊಳಗ ಎಂಟು ಓ ಡಿ I match ನಡೆದವ. ಎಂಟು ಇಂಟರ್ನ್ಯಾಷನಲ್ ಓ ಡಿ I ಮ್ಯಾಚ್ನಾಗ ಫಸ್ಟ್ ಸೆಕೆಂಡ್ ಬ್ಯಾಟಿಂಗ್ ಮಾಡಿದವ್ರಿಗೆ ಹೆಚ್ಚಿನ ಮ್ಯಾಚ್ ಗೆದ್ದಾರ ಇಲ್ಲಿ. ಮತ್ ಫಸ್ಟ್ ಮ್ಯಾಚ್ ಗೆದ್ದವ್ರು ಏನೈತಿ ಸ್ವಲ್ಪ ಕಮ್ಮಿ ಗೆದ್ದರು. ಅರವತ್ತೆಂಟು ಪರ್ಸೆಂಟ್ ವಿನ್ನಿಂಗ್ ಪರ್ಸೆಂಟೇಜ್, ಅರವತ್ಮೂರು ಪರ್ಸೆಂಟೇಜ್ ಐತಿ ವಿನ್ನಿಂಗ್ ಪರ್ಸೆಂಟೇಜ್ ಇಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಮಾಡೋದು ಚೇಸ್ ಮಾಡಿದವ್ರಿಗೆ. ಸೊ ಅದಕ್ಕೆ ಬ್ಯಾ ಟಾಸ್ ಗೆದ್ದವ್ರು ಸೀದಾ ಬಾಲಿಂಗ್ ಅಂತ ಹೇಳೋ ಸಾಧ್ಯತೆ ಭಾಳ ಐತಿ ಇಲ್ಲಿ. ಇನ್ನ ಈ ಪಿಚ್ಚಿನ ಅವರೇಜ್ ಸ್ಕೋರ್ ಕಡೆ ಬಂದ್ರೆ ಫಸ್ಟ್ ಇನ್ನಿಂಗ್ಸ್ ಅವರೇಜ್ ಸ್ಕೋರ್ ಎಷ್ಟೈತೆ ಅಂದ್ರೆ ಟೂ ಸೆವೆಂಟಿ ಸೆವೆನ್ ಐತಿ. ಮತ್ತೆ ಸೆಕೆಂಡ್ ಇನ್ನಿಂಗ್ಸ್ ಅವರೇಜ್ ಸ್ಕೋರ್ ಎಷ್ಟೈತೆ ಅಂದ್ರೆ ಟೂ ಫಿಫ್ಟಿ ತ್ರೀ ಐತಿ. ಮತ್ತೆ ಇಲ್ಲಿ ಏನೈತಿ ಹೈಯೆಸ್ಟ್ ಸ್ಕೋರ್ ಇಂಡಿಯಾದ ಹೇಳಿದ್ನಲ್ಲ ಮುನ್ನೂರ ಎಂಬತ್ತೊಂದು ಅದೈತಿ. ಮತ್ತೆ ಈ ಪಿಚ್ನ ಲೋಯೆಸ್ಟ್ ಸ್ಕೋರ್ ಏನೈತಿ ಟೂ ಸಿಕ್ಸ್ಟಿ ತ್ರೀ ಐತಿ. ಮತ್ತ two sixty one sixty three ಐತಿ. ಆ ಮತ್ತೆ ಇಲ್ಲಿ ಏನೈತಿ, ಇಲ್ಲಿ ಪೇಸರ್ಸ್ ಹೆಚ್ಚು ವಿಕೆಟ್ ಸಿಗುವ ಸಾಧ್ಯತೆ ಐತಿ. ಆ ಇದು ವಿಕೆಟ್ ಆಯ್ತು. ಇನ್ನು ನೆಕ್ಸ್ಟ್ ಬಂದ್ರೆ ನಮ್ಮ ಪ್ಲೇಯಿಂಗ್ ನಮ್ಮ ಸ್ಕ್ವಾಡ್ ಅಪ್ಡೇಟ್ಸ್ ಕಡೆ ಬಂದ್ರೆ ಏನೈತಿ, ವಿರಾಟ್ ಕೊಹ್ಲಿ ಫುಲ್ಲಿ ಫಿಟ್ ಅದಾರ, ಪ್ರಾಕ್ಟೀಸ್ ಮಾಡ್ಲತ್ತಾರು. ಅವರು ಟೀಮ್ನಾಗ ಬರೋ ಸಾಧ್ಯತೆ, ಪ್ಲೇಯಿಂಗ್ ಲೆವೆನ್ ಬರೋ ಸಾಧ್ಯತೆ ನೂರಕ್ಕೆ ನೂರು ಪರ್ಸೆಂಟೇಜ್ ಐತಿ. ಅದನ್ನ ನಮ್ಮ ಬ್ಯಾಟಿಂಗ್ ಕೋಚ್ ಸಿತಾಸು ಕೋಟಕ್ ಅವರು ಹೇಳ್ಯಾರು. ಆ ಹೆಚ್ಚಿಗ ನಿಮಗೂ ಗೊತ್ತೈತಿ, ಆಡ್ತಾರ ಗೊತ್ತೈತಿ ಅವರು. ಸೊ ಎಸ್ ಎಸ್ ಜೈಸ್ವಾಲ್ ಅವರು ಹೊರಗೆ ಹೋಗ್ಬೋದು ಅಂತ ಅನಸ್ತತಿ. ನೋಡು ಯಾರ ಹೊರಗೆ ಹೋಗಾರೋ ಗೊತ್ತಿಲ್ಲ. ಯಶಸ್ವಿ ಜೈಸ್ವಾಲ್ ಮಾನ್ಯ ನೋಡ್ರಿ, ಯಶಸ್ವಿ ಜೈಸ್ವಾಲ್ ಅವರು ಹೊರಗೆ ಹೋಗೋ ಸಾಧ್ಯತೆ ಐತಿ. ನೋಡ್ಬೇಕು ಯಾರ ಹೊರಗೆ ಹೋಗಿ ವಿರಾಟ್ ಕೊಹ್ಲಿ ಅವರು ಒಳಗ್ ಬರ್ತಾ ಇರ್ತೀವಿ. ಸೊ ಇನ್ನ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಇಲೆವೆನ್ ಕಡೆ ಹೋಗಿ ಬಿಡು ತಡ ಮಾಡ್ಲಾರ್ದೆ ಪ್ಲೇಯಿಂಗ್ ಇಲೆವೆನ್ ಅದಕ್ಕಿಂತ ಮೊದ್ಲು ಒಂದ್ ಏನಂದ್ರ ಈಗ ವಿಕೆಟ್ ಕೀಪಿಂಗ್ ಸ್ಥಾನದ ಬಗ್ಗೆ ಭಾಳ ಅಂದ್ರ ಭಾಳ ಚರ್ಚೆ ನಡ್ಲತೈತಿ ಎಲ್ಲಾ ಕಡೆ. ಒಬ್ರು ಹೇಳ್ತಾರ ವಿರಾಟ್ ಕೊಹ್ಲಿ, ಒಬ್ರು ಹೇಳ್ತಾರ ಕೆ ಎಲ್ ರಾಹುಲ್ ಅವ್ರು ಆಡ್ಲತ್ತಾರ, ಇನ್ನೊಬ್ರು ಹೇಳ್ತಾರ ರಿಷಬ್ ಪಂತ್ ಅವ್ರು ಆಡ್ಲತ್ತಾರ. ಆದ್ರೆ ಇಲ್ಲಿ ನಮ್ ಕನ್ನಡಿಗ ಕೆ ಎಲ್ ರಾಹುಲ್ ಅವ್ರಿಗೆ ಒಂಥರ ಇದು ನೋಡೋದಂತ ಹೇಳ್ಬೇಕು ಅಂದ್ರ ಇವ್ರ ಪರ್ಫಾರ್ಮೆನ್ಸ್ ಒಂಥರ ತುಳಿತಾರ ಅಂತ ಹೇಳ್ಬೇಕು. ಅಂದ್ರ ಇವ್ರಿಗೆ ಕಾನ್ಫಿಡೆನ್ಸ್ ಕೊಡ್ಬೇಕಾಯ್ತಂದ್ರ ಇವ್ರು ಪರ್ಫೆಕ್ಟ್ ಸ್ಲಾಟ್ ಕೊಡೋಲ್ರಿ. ಅಂದ್ರೆ ಒಂದು ಮ್ಯಾಚ್ ಏನೈತಿ ಐದನೇ ನಂಬರ್ ಆಡಿಸ್ತಾರೆ, ಇನ್ನೊಂದು ಮ್ಯಾಚ್ ಎಂಟನೇ ನಂಬರ್ ಆಡಿಸ್ತಾರೆ. ಹಿಂಗೆ ತೆಳಗ ಮ್ಯಾಲ ಮಾಡಾನಾಗ ಅವ್ರ ಕಾನ್ಫಿಡೆನ್ಸ್ ಡೌನ್ ಆಕತಿ. ಹೌದಿರತ್ತ ನೀವು ಒಂದು ಕಾಮೆಂಟ್ ಮಾಡ್ರಿ. ಮತ್ತು ಇನ್ನೇನೈತಿ, ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಇಲ್ಲ ಒಂದ್ ಕಡೆ ಬಂದ್ಬಿಟ್ರೆ ಸೇಮ್ ಒಂಥರ ಒಂದು ಸ್ವಲ್ಪ ಚೇಂಜ್ ಆಕತಿ ಅಷ್ಟೇ. ಓಪನಿಂಗ್ ಒಳಗೆ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಓಪನಿಂಗ್ ಮಾಡ್ತಾರೋ. ಥರ್ಡ್ ನಮ್ಮ ಒನ್ ಡೌನ್ ಏನೈತಿ ನಮ್ಮ ವಿರಾಟ್ ಕೊಹ್ಲಿ ಅವ್ರು ಬರ್ತಾರೋ. ನಾಲ್ಕನೇ ನಂಬರ್ ಏನೈತಿ ಶ್ರೇಯಸ್ ಅಯ್ಯರ್ ಅವ್ರು ಬರ್ತಾರೋ. ಐದನೇ ನಂಬರು ನಾ ಆಡಿಸ್ತೀನಿ ಕೆ ಎಲ್ ರಾಹುಲ್ ಅವ್ರನ್ನ. ಸ್ಲಾಟ್ ಇವ್ರನ್ನ ಅಳಿಗಾಡಿಸ್ಬಾರ್ದು ಅಷ್ಟೇ ಹೇಳ್ಬೇಕು. ಮತ್ತು ಆರನೇ ನಂಬರ್ ಏನೈತಿ ಹಾರ್ದಿಕ್ ಪಾಂಡ್ಯ ಅವ್ರು ಆಡ್ತಾರೋ. ಇನ್ನು ಏಳನೇ ನಂಬರ್ ಏನೈತಿ ಇಲ್ಲಿ ಬಂದು ರವೀಂದ್ರ ಜಡೇಜಾ ಅವರು ಆಡೋ ಸಾಧ್ಯತೆ ಐತಿ. ಮತ್ತು ಎಂಟನೇ number as it Axar Patel ಅವರು ಆಡೋ ಸಾಧ್ಯತೆ. ಇನ್ನು ಒಂಬತ್ತನೇ ಒಂಬತ್ತನೇ ನಂಬರ್ ಏನೈತಿ ಇಲ್ಲಿ ಬಂದು ಕುಲ್ದೀಪ್ ಯಾದವ್ ಅವ್ರು ಆಡೋ ಸಾಧ್ಯತೆ ಐತಿ. ಮತ್ತು ವರುಣ್ ಚಕ್ರವರ್ತಿ ಆಡಿಸ್ಬೇಕು, ನೋಡ್ಬೇಕು ಯಾರು ಆಡ್ಸತ್ತೆ. ಮತ್ತಿನ್ನ ಹತ್ತನೇ ನಂಬರ್ ಏನೈತಿ ಅಲ್ಲಿ ಬಂದು ಹರ್ಷಿತ್ ರಾಣಾ, ಹಾ ಹರ್ಷಿತ್ ರಾಣಾ ಅವ್ರು ಆಡಿಸೋ ಸಾಧ್ಯತೆ ಯಾಕ ಅವ್ರು ಆಡೇ ಆಡ್ತಾರೋ, ಮೂರು ಮ್ಯಾಚ್ ಆಡತ್ತಾರೋ. ಮತ್ತು ಚಾಂಪಿಯನ್ಸ್ ಟ್ರೋಫಿ ಹೋದ್ರು ಹೋದ್ರು ಹೇಳಕ್ ಬರಲ್ಲ. ಮತ್ತಿನ್ನೇನೈತಿ ಹನ್ನೊಂದು ನಂಬರ್ ಶಮ್ ನಮ್ಮ ಶಮಿ ಅವ್ರು ಇದ್ದ ಇರ್ತಾರೋ. ಮತ್ತೆ ಆಯ್ತು ನಮ್ಮ ಟೀಮ್ ಇಂಡಿಯಾ ಲೆವೆನ್. ಇನ್ನು ಇಂಗ್ಲೆಂಡ್ ಪ್ಲೇಯಿಂಗ್ ಇಲೆವೆನ್ ಕಡೆ ಬಂದ್ರೆ England team playing eleven same as it is Ben Duckett, Phil Salt opening. ಮತ್ತು ಏನೈತಿ Joe Root, Harry Brook, Jos Buttler fifth ನಮ್ಮ ಐದನೇ ನಂಬರ್, ಜೇಕಬ್ ಬೆಥೆಲ್, ಲಿಯಾಮ್ ಲಿವಿಂಗ್ಸ್ಟನ್, ಬ್ರ್ಯಾಡನ್ ಕರ್ಜು ಮತ್ತು ಆದಿಲ್ ರಶೀದು, ಜೋಫ್ರಾ ಆರ್ಚರು, ಶಾಕಿಬ್ ಮೆಹಮೂದ್. ಇವ್ರೇನೈತಿ ಇದು ಇಂಗ್ಲೆಂಡ್ ಪ್ಲೇಯಿಂಗ್ ಇಲೆವೆನ. ಸೊ ಎರಡು ಟೀಮ್ ಸ್ಟ್ರಾಂಗ್ ಅದಾವ. ನಮ್ಮ ಇಂಡಿಯಾ ಟೀಮ್ ಹೆಚ್ಚಿಗೆ ಸ್ಟ್ರಾಂಗ್ ಇರ್ತೈತೆ, ಸ್ಟ್ರಾಂಗ್ ಐತೆ, ಹೇಳೋದೇನೈತೆ ಸ್ಟ್ರಾಂಗ್ ಐತೆ. ಸಖತ್ತಾಗೈತೆ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಇಲೆವೆನ್. ಅದ್ರ ನಮ್ಮ ವಿರಾಟ್ ಕೊಹ್ಲಿ ಇರುತ್ತೆ ಆಡ್ಲತ್ತಾರ, ಅದು ಒಂಥರ ಎಕ್ಸೈಟಿಂಗು, ಅದು ಒಂಥರ ಖುಷಿ ನಮ್ಗೆ. ಸೊ ಇವತ್ತಿನ ಪ್ರಿಡಿಕ್ಷನ್ ಕಡೆ ಬಂದ್ರೆ ಇವತ್ತಿನ ಯಾ ಇವತ್ತಿನ ಮ್ಯಾಚ್ನ ಯಾರು ಭಾರಿ ಆಡ್ತಾರ ಪ್ಲೇಯರ್ಸ್ ಇವತ್ತು ನನಗೆ ಅನ್ಸ್ಲಾತೈತೆ. ಇವತ್ತು ನನಗೆ ಅನ್ಸ ಮಟ್ಟಿಗೆ ಯಾಕೋ ಮತ್ತೆ ಶ್ರೇಯಸ್ ಅಯ್ಯರ್ ಅವರು ಸಿಡಿಯೋ ಸಾಧ್ಯತೆ ಐತಿ. ಅವ್ರ ಜೋಡಿ ನಮ್ಮ ಕೊಹ್ಲಿ ಅವರು ಒಂದು ಮೂವತ್ತರ ಮ್ಯಾಲ ರನ್ ಬರ್ತಾವ ಅನ್ಸಲಾತೈತಿ. ಸೊ ನೋಡ್ಬೇಕು, ಮ್ಯಾಚ್ ಮುಗಿದ ಅಂದ್ರೆ ಗೊತ್ತು. ಸೊ ಇದು ನಮ್ಮ ಪ್ರಿಡಿಕ್ಷನು. ವಿರಾಟ್ ಕೊಹ್ಲಿ ಮತ್ತು ಶ್ರೇಯಸ್ ಅಯ್ಯರ್ ಮೇಲೆ ಇವತ್ತು ನೀವು ಕಣ್ಣು ಇಟ್ಟಿರ್ಬೇಕು, ಅವ್ರು ಹೆಚ್ಚಿಗೆ ಇವತ್ತು ಆಡೋ ಸಾಧ್ಯತೆ ಐತಿ. ಸೊ ನೋಡಿ ಮ್ಯಾಚ್ ಮುಗಿದ ಮತ್ತೆ ರಿವ್ಯೂ ವಿಡಿಯೋ ಕಡೆ ಬರ್ನು. ಸೊ ಇದಾಗಿತ್ತು ಇವತ್ತಿನ ಪ್ರೀ ವಿಡಿಯೋ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ವಿಡಿಯೋ ಆಗಿತ್ತು ಒಂದು ಕಾಮೆಂಟ್ ಮಾಡ್ರಿ. ಹಂಗೆ ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.